ಮಗ ಡಯಟ್ ಅಂತೆ ಶಿವಕುಮಾರ್, ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಬ್ಬರೇ ತಿನ್ಕೊಳ್ಳೋಣ ಅಂತ ಇಷ್ಟಪಡ್ತೀನಿ.
ನಾವಿಬ್ಬರೇ ತಿನ್ಕೋಗೋ ಅಂತ ಇಷ್ಟಪಟ್ಟು. ನಮಸ್ತೆ ನಮಸ್ತೆ. ಬಾರ ಬಾರ, ಮದುವೆ ಮದುವೆ ಮಾಡ್ಕೊಡ್ತೀವಿ ಬಾರ, ತಲೆ ಕೆಡ್ಸ್ಕೊಬೇಡ ಬಾರ. ಏನ್ ಸ್ವಲ್ಪ ಕುಳ್ಳತ್ತೆ, ಒಳ್ಳೆ ಕರೆಕ್ಟಾಗಿ ಹೇಳ್ತೀರಕ್ಕ. ನಿಮ್ಮನೇಲಿ ನಿಮ್ಗೆ ವೇಟ್ ಮಾಡ್ಬೇಕು ಕುತ್ಕೊಂಡು.
ನಾವು ಪೇಷಂಟ್ ನೋಡ್ಬೇಕಂತ ನಾವು ಬಂದ್ರ ಈ ಪೇಷಂಟ್ಗಳೇ ಬರ್ತಾ ಇಲ್ವಲ್ಲ.
ಪೇಷಂಟ್ಗಳು ನೋಡೋ ಅಂತ ನಿಮ್ಮ ಅಪ್ಪ ಅಮ್ಮ ಬಂದ್ರೆ ನೀವೇ ಇಲ್ಲ.
ಹಾ ಹಾ
ಇಷ್ಟೇ ಕ್ಲಾಸ್ ನಮಗೆ ರಾಜ್ಕುಮಾರ್ ಫಿಲಮ್ ನೋಡು ಕುದುರೆ ಮ್ಯಾಕೆ ಹೆಂಗತ್ತದ್ನ ನೋಡಲ್ಲಿ, ಹೆಂಗ್ ಆಡ್ತಾವನ ಗಾಡಿ ಹೆಂಗ್ ಬರ್ತದಲ್ಲಿ.
ನೋಡ ಗಾಡಿ ಹೆಂಗ್ ಬಂದಿದ್ದಾಳೆ.
ಯಪ್ಪ
ಕಷಾಯ ಅಲ್ಲ ಇದು.
ಅಜಾಯ್ಸ್
ಅಲ್ಲ, ಮುದ್ದೆಗೆ ವಾಡ್ದೈತ ತಾನೆ.
ವಾಡದೆತ್ತು ತಿಂತಾವನೆ ತೆಗಿ. ಎದ್ದಳ್ಳಪ್ಪ, ಇಷ್ಟೋ ಗಂಟ ಹೋಗೋಣ ಹೋಗೋಣ ಅಂತವನು.
ಎಂತ ನನ್ನ ಮಗ ಹೆಂಗೆ ಹೇಳ್ತಾನೆ.
Hi guys, welcome back to Anjan diaries. So ನೆನ್ನೆ ವ್ಲಾಗಲ್ಲಿ ನೋಡಿರೋ ಥರ ನಾವು ಕಾರ್ನ ರಿಸೀವ್ ಮಾಡ್ಕೊಂಡಿದ್ದೀನಿ. ಕಾರ್ಗೆ ಎಷ್ಟೆಷ್ಟು ಅಮೌಂಟ್ ಆಯಿತು ಎಲ್ಲ ಹೇಳಿದ್ದೀನಿ. ಸದ್ಯಕ್ಕೆ ಸಚಿನ್ ಮನೆಗೆ ಹೋಗಿದ್ದೀನಿ. ಶೀರ್ನುಂಡಿಯಿಂದ ರಾಜೇಗೌಡರು ಮತ್ತು ಸಚಿನ್ ಅವ್ರ ಅಮ್ಮ, ಸಚಿನ್ ಅವ್ರ ಅಪ್ಪ ಅಮ್ಮ ಬಂದಿದ್ದಾರಂತೆ. ಅವ್ರನ್ನ ನೋಡಿಕೊಂಡು ನಾನು ಮತ್ತೆ ಚನ್ನಪಟ್ಟಣಕ್ಕೆ ಹೊರಡ್ಬೇಕು ಇವತ್ತು. ಭಾಸ್ಕರ ಕರ್ಕೊಬಂದಿನ ಜೊತೆಗೆ, ಭಾಸ್ಕರಂಗೇನೋ ಕೆಲಸ ಇದೆಯಂತೆ. ಸೊ ಈಗ let's go to Sachin ಮನೆ. ಅಲ್ಲಿ ಶಿವಕುಮಾರ್ಗೂ ಫೋನ್ ಮಾಡಿದ್ದೀನಿ, ಶಿವಕುಮಾರ್ ಬರ್ತಾನೆ. ಶಿವಕುಮಾರ್ನ ಮೀಟ್ ಮಾಡಿಕೊಂಡು ಸಚಿನ್ ಬರೋದು ಲೇಟ್ ಆಗುತ್ತಂತೆ. ಲೇಟ್ ಆದರೆ ನಾವು ಹೊರಟ್ಬಿಡವ, ಲೇಟ್ ಆದರೆ ಹೊರಡವ, ಇಲ್ಲ ಅಂದರೆ ಮಾತಾಡಿಸ್ಕೊಂಡು ಹೋಗವ. ಫಸ್ಟ್ ಆಫ್ ಆಲ್ ಕಾರ್ ಸಿಕ್ಕಿರೋದು ಬಹಳ ಖುಷಿ ಆಗ್ತದೆ. ನಾನು ಹೊಸ ಕಾರ್ ತಗೊಳ್ಳುವಾಗಲೂ ಇಷ್ಟು ಎಕ್ಸೈಟ್ಮೆಂಟ್ ಇರಲಿಲ್ಲ. ಇವಾಗ ಒಂದ್ಸತಿ ಕೈಲಿದ್ದಿದ್ದು ಹೋದ್ರೆ ಗೊತ್ತಾಯ್ತದಲ್ಲ ನನಗೆ. ಆಯ್ತು, ಬನ್ನಿ ಹೋಗುವ ಸದ್ಯಕ್ಕೆ. ಎದೆಯೊಳಗೆ ಚಲೆಂದಿದೆ. ಗೈಸ್, ಆನ್ the way Arasu ರೋಡಲ್ಲಿ ಒಂದು ಸ್ಟಾಪ್ ಹಾಕಿದ್ವಿ. ಸ್ವಲ್ಪ ಮೊಬೈಲ್ಗೆ ಒಂದು ಕೇಸ್ ತಗೋಬೇಕು, ಬ್ಯಾಕ್ ಕೇಸ್ ತಗೋಬೇಕಾಗಿತ್ತು. ಸೊ ರಾತ್ರಿ ಬಂದಿದ್ರೆ ಲೈಟಿಂಗ್ಸ್ ಆದರೂ ನೋಡ್ಬೋದಾಗಿತ್ತು. ಇಲ್ಲಿ ಒಳ್ಳೆ ಸೂರ್ಯ. ಗೈಸ್, ಫೈನಲಿ ಶಾಪಿಂಗ್ ಮುಗೀತು. ಏನೂ ತಗೊಳ್ಳಿಲ್ಲ, 100 ರೂಪಾಯಿದೊಂದು ಪೌಚ್ ತಗೊಂಡ್ವಿ ಅಷ್ಟೇ. ಇಷ್ಟೊತ್ತವರೆಗೂ ಅಲ್ಲಿ ಏನೇನೋ ನೋಡಿದ್ವಿ, ಏನು ಇಷ್ಟ ಆಗಲಿಲ್ಲ. ಸುಮ್ಮನೆ ಜಾಸ್ತಿ ದುಡ್ಡು ಹೇಳ್ತಿದ್ರು ಅಂತ ಬಂದ್ಬಿಟ್ವಿ. ಸದ್ಯಕ್ಕೆ ಸಚಿನ್ ಮನೆ ಕಡೆ ಪಯಣ ಬೆಳೆಸ್ಬೇಕು. ಗೈಸ್, ಕಾರು ಒಂದು 4 ಕಿಲೋಮೀಟರ್ ದೂರ ನಿಲ್ಲಿಸ್ಬಿಟ್ಟಿದ್ದೀನಿ. ಅಲ್ಲಿಂದ ನಡ್ಕರೋ ಹೊತ್ತಿಗೆ ಸುಸ್ತಾಗೋಯ್ತು. ಶಿವಕುಮಾರ್ ಆಲ್ರೆಡಿ ಕಾಯ್ತವನೆ. ಆಲ್ರೆಡಿ 2 ಸತಿ ಫೋನ್ ಮಾಡಿದ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ನಾವು ಈಗ ಹೋಗ್ತಾ ಇದೀವಿ.
ತಿನ್ನುದಿಲ್ಲ ಕಲ ನಾನು, ತಿನ್ಕ ಬನ್ನಿ ನೀವು.
ಬಾರೋ ಗೈಸ್, ಶಿವಕುಮಾರ್ ಹೆಂಗಿದ್ರು ಕಾಯ್ತವನೆ. ಇನ್ನೊಂದು ಸ್ವಲ್ಪ ಹೊತ್ತು ಜಾಸ್ತಿ ಕಾಯ್ಲಿ ಅಂತ ಹೇಳ್ಬಿಟ್ಟು ನಾವು ಬರ್ಗರ್ ತಿನ್ನಕ್ಕೆ ಬಂದಿದ್ದೀವಿ JC ಕಾಲೇಜ್ಗೆ. ಇಲ್ಲಿಂದ ಬರ್ಗರ್ ತಿನ್ಕೊಂಡು ಹೋಗಿ ರಾಜೇಗೌಡರು ಫೋನ್ ಮಾಡ್ತವ್ರೆ ಬೇಗ ಬನ್ನಿ ಅಂತ. ಬಟ್ ಹೊಟ್ಟೆ ಹಸ್ಬಿಟ್ಟೈತೆ. ಮಧ್ಯಾಹ್ನದಿಂದ ಇಬ್ರಿಗೂ ತಿರುಗಾಡಿ ಅರಸು ರೋಡಲ್ಲಿ ಬೇರೆ ಏನೂ ತಗೊಳ್ಳಿಲ್ಲ. 100 ರೂಪಾಯಿ ತಗೊಳಕ್ಕೆ 1-2 ಕಿಲೋಮೀಟರ್ ತಿರುಗಾಡಿದ್ವಿ, ಕಾರ್ ಎಲ್ಲೋ ನಿಲ್ಸ್ಬಿಟ್ಟು. ಸೊ ಈಗ ಬರ್ಗರ್ ತಿನ್ನವ ಅಂತ ಬಂದಿದ್ವಿ. ಲಾಸ್ಟ್ ಟೈಮ್ ತಿಂದ್ಬಿಟ್ಟು ಭಾಸ್ಕರಂಗೆ ಬೈಕ್ ಆಗ್ಬಿಟ್ಟೈತಂತೆ.
Burger factory. ಇದು JSC college ಒಳಗಡೆ ಒಂದೇ ಸೀಟ್ ಐತಲ್ಲ?
ಒಂದೇ ಸೀಟ್.
ನಮಗೆ ಸೀಟು. ಹಾಂ,
ಶಿವಕುಮಾರ್ ಇದ್ದರೆ ಏನಾರು ಒಂದು ಅರೇಂಜ್ ಮಾಡೋದು. ಅದಕ್ಕೆ ಶಿವ ಇರ್ಬೇಕು.
ಶಿವ ಇರಬೇಕು, ಏನಾದರೂ ಒಂದು ಸೀಟ್ ತಗೊಬರೋಣ ಅಂತ. ನಮಗೆ ಸೀಟ್ ಇಲ್ಲ ಕೂರ್ಲಿಕ್ಕೆ, ಎಡವಟ್ಟಾಗೋಗಿದೆ, ಏನು ಮಾಡೋದು? ಗೈಸ್, ಫೈನಲಿ ನಮ್ಮ ಆರ್ಡರ್ಗಳು ಬಂದಿದೆ. ಇದು ನನ್ನ ಸ್ಪೆಷಲ್ ವೆಜ್ ಬರ್ಗರ್, ಅದು ಪನ್ನೀರ್ ಬರ್ಗರ್. ಶಿವಕುಮಾರಲ್ಲಿ ಕಾಯ್ತವನೆ. ನಾವು
ಪಾಪ ಅವ್ನು ಬಿಟ್ಟು ತಿಂತ ಇದ್ದಲ್ಲ, ಏನು ಅನ್ನಿಸ್ತಾರೆ ಅವನಿಗೆ?
ಆಗ್ಲಗೆ ಬಸ್ತಿ ಮೇ ಹಮ್ಮಪ್ಪನೆ ಮಸ್ತಿ ಮೇ ಅಂತ ನಮ್ಮ ಪಾಡಿನ ಬರ್ಗರ್ ತಿನ್ಕೊಂಡು ಕೂತಿದ್ದೀವಿ. ಬರ್ಗರ್ ತಿನ್ಬಿಟ್ಟು ಹೋಯ್ತೀವಿ. ಶಿವಕುಮಾರ್ ಬೇಜಾರು ಮಾಡ್ಕೊಬೇಡ. ಶಿವಕುಮಾರ್ನ ಕರೆದೆ ಆ್ಯಕ್ಚುಲಿ, ಬಾರೋ ಬರ್ಗರ್ ತಿನ್ಕೋ ಹೋಗುವ ಅಂತ. ಅವನು ಡಯಟಲ್ಲಿ ಇದ್ದಾನಂತೆ, ಇದೆಲ್ಲ ತಿನ್ನಲ್ಲ, ಜಂಕ್ ಫುಡ್ ತಿನ್ನಲ್ಲ ಮಗ, ಡಯಟ್ ಅವನಂತೆ ಶಿವಕುಮಾರ್. ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಬ್ಬರೇ ತಿನ್ಕೊಳ್ಳೋಣ ಅಂತ ಇಷ್ಟಪಡ್ತೀನಿ.
ನಾವಿಬ್ಬರೇ ತಿನ್ಕೋ ಹೋಗುವ ಅಂತ ಇಷ್ಟಪಟ್ಟು ಇಬ್ಬರೇ ತಿಂತಾ ಇದ್ದೀವಿ. ತಿನ್ಕೊಂಡು ರಾಜೇಗೌಡ ಬೇರೆ ಕರೀತಾವ್ರೆ, ಅಲ್ಲಿಗೆ ಹೋಗ್ಬೇಕು. ಮನೆ ಕಡೆಗೆ ಪಯಣ ಬೆಳೆಸ್ತಾ ಇದ್ದೇವೆ. ಸುಮಾರು ಬಹಳ ಹೊತ್ತು ತಿಂದು ಎಲ್ಲ ಆಟವನ್ನು ಆಡಿ ಕೈಲಿ ಇನ್ನೂ ಫ್ರೆಂಚ್ ಫ್ರೈಸ್ ಇಟ್ಕೊಂಡಿದ್ದಾರೆ, ಆನ್ the way ಮನೆಗೆ ತಿನ್ನವ ಅಂತ ನಾವು ಡ್ರೈವ್ ಮಾಡ್ತಾ ಇದ್ದೇವೆ. ಸದ್ಯಕ್ಕೆ ಆಕಾಶವಾಣಿಯಲ್ಲಿ ಪ್ರಸಾರವಾಗ್ತಿರ್ತಕ್ಕಂಥದ್ದು ಸಚಿನ್ ಮನೆ ರೂಟ್. ಸೈಡಿಗೆ ಬರೋಣ, ನಾನು ಹೋಗ್ತೀನಿ. ಗೈಸ್, ಆಲ್ಮೋಸ್ಟ್ ಮನೆಗೆ ರೀಚ್ ಆದ್ವಿ. ಮನೇಲಿ ಶಿವಕ್ಕ ಏನೋ ಮಾಡ್ತಾರೆ ಅನ್ಸುತ್ತೆ, ಅದಕ್ಕೆ ಒಂದು ಪಲಾವ್ ಎಲೆ ಪ್ಯಾಕೆಟ್ ತಗೋಬಾ ಅಂತ ಹೇಳಿದ್ರು. ಭಾಸ್ಕರ್ ಅವ್ರನ್ನ ಪ್ಯಾಕೆಟ್ ಥರ ಕಳಿಸಿದ್ವಿ, ಅದು ತಗೊಂಡು ಮನೆಗೆ ಹೋಗ್ಬೇಕು. ಇನ್ನೂ ಸಚಿನ್ ಏನೋ ಬರೋದೊಂದು 10-15 ನಿಮಿಷ ಆಗ್ಬೋದು. ಅಷ್ಟರಲ್ಲಿ ನಾವು ರಾಜೇಗೌಡರನ್ನ ಮಾತಾಡಿಸಿ ಹೊರಡೋದು ಅಥವಾ ಇನ್ನೂ ಸ್ವಲ್ಪ ಲೇಟಾಗಿ ಹೊರಡೋದು, ಲೈಟಿಂಗ್ಸ್ ನೋಡ್ಕೊಂಡು ಹೊರಡೋದು ಇಲ್ಲ ಡಿಸೈಡ್ ಮಾಡಿ ನಮ್ಮ ಮುಂದಿನ ನಡೆ ನಿಮಗೆ ತೋರಿಸ್ತೀವಿ, ನೋಡ್ತಾ ಇರಿ.
ತೆರೆದಿದೆ ಮನೆ ಬಾತಿಥಿ.
ಎಷ್ಟೊತ್ತ ಬಡಿಯೋದು? ಓ ನಮಸ್ತೆ ನಮಸ್ತೆ ರಾಜೇಗೌಡರು, ನಿರ್ಮಲಾ ಅವರು, ಶಿವಕ್ಕ ಅವರೇ ನಮಸ್ತೆ. ಜೀವನ ಮಾಡ್ತಾ ಇದೀವಿ. ಏನ್ ಮಾಡ್ತಾ ಇದ್ರಿ? ಬಿರಿಯಾನಿ ಬಿರಿಯಾನಿ ಮಾಡ್ತಿದ್ದೀರಾ? ಬಿರಿಯಾನಿ ಮಾಡ್ಕೊಡೋದ ನಮಗೆ ಬಂದಿರೋದಕ್ಕೆ?
ಕೇಳಿ ತಂದ?
ಯಾಕೆ ಹುಷಾರಿಲ್ವಾ?
ನನ್ನ ಫ್ರೆಂಡ್ ಭಾಸ್ಕರ್ ಅಂತ.
ಗೊತ್ತಾಯ್ತು ಬಿಡು, ವಿಡಿಯೋ ಹಾಕಲ್ವಾ?
ಕೇಳಿ ತಂದ?
ತಂದು ತಂದ್ಕೊಟ್ನಲ್ಲ, ತಂದ್ಕೊಟ್ಟೆ ಕಣ. ಸರ್ವ್ ಮಾಡ್ತೀವಿ ಮಗ. ಎಣ್ಣೆ ಹೆಂಗೈತ್ ನೋಡು.
ಅತಿಥಿ ದೇವೋಭವ ಮಾಡ್ತಾರೆ.
ಅತಿಥಿ ಎಲ್ಲ ಕಣ, ಎಣ್ಣೆ ನೋಡ, ಎಣ್ಣೆ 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 ಚಂದಲ್ಲ. ಎಲ್ಗೂ ಬಾರ ಯಾಕೋ ಎಣ್ಣೆ ಬಾರ ಬಾರ, ಮದುವೆ ಮದುವೆ ಮಾಡ್ಕೊಡ್ತೀವಿ ಬಾರ, ತಲೆ ಕೆಡ್ಸ್ಕೊಬೇಡ ಬಾರ. ಎಣ್ಣೆ ಸ್ವಲ್ಪ ಕುಳ್ಳತ್ತೆ, ಒಳ್ಳೆ ಕರೆಕ್ಟಾಗಿ ಹೇಳಿದಿರಕ್ಕ. ಬಸ್ ನೋಡು.
ಕುಳ್ಳಿಯರಾಗಿ ಅಡ್ಜಸ್ಟ್ ಮಾಡ್ಕೊ.
ಬಸ್ ಅಲ್ಲ, ಅಡ್ಜಸ್ಟ್ ಒಳ್ಳೆ ದುಡ್ಡು ಐತೆ.
ದುಡ್ಡಾಯ್ತು, ಆಸ್ತಿ ಆಯ್ತು.
ಒಳ್ಳೆ ಒಳ್ಳೆ ದುಡ್ಡು ಐತೆ ಬಸ್, ಅಡ್ಜಸ್ಟ್ ಮಾಡ್ಕೊ.
ಒಂದ್ ಸೈಟು, ಒಂದ್ ಸೈಟು.
ಒಳ್ಳೆ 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 ಸೈಟ್ ಕೊಡ್ತಾನೆ ಬಸ್ಸು.
ಇಲ್ಲ ಇಲ್ಲ ಅಂತ ವಾದ ಮಾಡ್ತಾನೆ.
ವಾದ ಮಾಡ್ತಾನೆ ದುಡ್ಡೇ ಇಲ್ಲ ಅಂತ. ಅದಕ್ಕೆ ಅವನು, ಅದಕ್ಕೆ ಲಕ್ಷ್ಮಿ ಅವ್ರು ಅವ್ರ ತಕ್ಕೆ ಹೋಗೋದು ಬರೀ.
ಅದೇ.
ನಮ್ಮ ಇಲ್ಲ ಬನ್ನಿ ಅಂದ್ರೆ ಬರಕಿಲ್ಲ.
ನಾಲ್ಕು.
ಟಿವಿಲಿ
ಟಿವಿಲಿ ಕಾಪಿ ಕೊಡ್ತಾವ್ರೆ, ನೀನು ಕಾಪಿ ಏನ
ಹುಡುಗಿ ನೋಡೋ ಕಾರ್ಯಕ್ರಮ ಅಲ್ವಾ?
ಇಲ್ಲ, ಅಲ್ಲೂ ಹುಡುಗಿ ನೋಡೋ ಕಾರ್ಯಕ್ರಮನ ನಾನು ಸುಮ್ಮನೆ ಕೊಡ್ತಾವ್ರೆ ಅನ್ಕೊಂಡೆ.
ಇಲ್ಲ ಇಲ್ಲ, ಹುಡುಗಿ ನೋಡೋ ಕಾರ್ಯಕ್ರಮ.
ಭಾಸ್ಕರ್ ಒಪ್ಕೊಬಿಡ್ಲ, ಮಾಡ ಮದುವೆ ಮಾಡಿಸ್ಕೊಂಡು ಕರ್ಕೊ ಹೋಗೋತ ಕಾರಲ್ಲಿ ಬಂದಿದ್ರಿ.
ಏನ ಶಿವ ಹಿಂಗ್ ಹಿಡಿತಾವ ನಿನ್ನ? ಹೂವನ ಹೂವನ ಆಯ್ತು, ಯಾವ್ದಾರು ಹಾಕು ಹೇಳ್ತೀನಿ.
ಪಾಪ ಇವ್ರೆಲ್ಲ ಅವ್ರೆ.
ಹೇಳ, ನನಗೂ ಅದೇ ಹಾಡು ಹೇಳ್ದೆ, ಅವಳಿಗೂ ಅದೇ ಹಾಡು ಹೇಳ್ತಾ ಇದೆಯಲ್ಲ. ನಿಮ್ಮ ಮನೇಲಿ ನಿಮ್ಗೆ ವೇಟ್ ಮಾಡ್ಬೇಕು ಕುತ್ಕೊಂಡು.
ಪೇಷಂಟ್ಗಳ ಪತ್ತ ಇಲ್ವಲ್ಲ?
ಪೇಷಂಟ್ಗಳು ನೋಡವ ಅಂತ ನಿಮ್ಮ ಅಪ್ಪ ಅಮ್ಮ ಬಂದ್ರ ನೀವೇ ಇಲ್ಲ, ಸುತ್ತಕ್ ಹೋಗಿದ್ದೀರಿ.
ನೀನೇ ಇಲ್ವಲ್ಲ?
ಕಾರ್ತಿಕ್ ಅಂತೆ. ಹೊಡಿ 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 ಇಲ್ಲ ಹೊಡಿ, ಫಸ್ಟ್ ಹೇಳ್ತೀನಿ, ಫಸ್ಟ್ ಹೊಡಿ, ಫಸ್ಟ್ ಹೊಡಿ. ಇಲ್ಲ, ಒಂದು ಇಲ್ಲ 10 ವರ್ಷ ಆದ್ರೂ ಗೊತ್ತಾಗಲ್ಲ ನಿಮ್ಗೆ ಭಾಸ್ಕರ್ ಯಾರು ಕಾರ್ತಿಕ್ ಯಾರು ಅಂತ.
ಒಂದೇ ಸತಿ ಮಾತಾಡ್ಸಿರೋದು.
ಶೌರ್ಯನು ಕಾರ್ತಿಕ್, ಶೌರ್ಯನು ಕಾರ್ತಿಕ್ ಅಂತಾನೆ, ಇವನು ಕಾರ್ತಿಕ್ ಅಂತಾನೆ.
ಹಳೆ ಜನ್ಮದಲ್ಲಿ ಕಾರ್ತಿಕ ಅಂತ ಒಂದ್ ಗರ್ಲ್ ಫ್ರೆಂಡ್ ಇದ್ಲು ಅನ್ಸುತ್ತೆ.
ಓ, ಇರ್ಬೋದು, ಇರಬಹುದು ಇರಬಹುದು. ಇಷ್ಟೊತ್ತು ಮಾಡಿದ್ರಲ್ಲ ಬರೋದು ನೀವು, ನಿಮ್ಗೋಸ್ಕರ ವೆಯ್ಟ್ ನಾವು ಹೋಗ್ಬೇಕು. ಭಾಸ್ಕರ ಕಚ್ತಾನೆ ನನ್ನ.
ನಾನೊಬ್ನೇ ತಪ್ಪಾಗ್ ಕರ್ದಿಲ್ಲ ಅನ್ಸುತ್ತೆ ಭಾಸ್ಕರ್ನ.
ರೈಸ್ ಏನೋ ಅನ್ಬಾಕ್ಸ್ ಮಾಡ್ತಾಳೆ, ನಾನು ಮಾಡ್ತೀನಿ ಕೊಡು ಅಂದ್ರೆ ಕೊಡ್ತಿಲ್ಲ. ನೀವು ಹಾಕತ್ತೀರಾ, ನೀವು ಹಾಕತ್ತೀರಾ ಅಂತವಳೆ.
ಕಷ್ಟಪಟ್ಟು ತುಂಬಾ ಆಸೆಯಿಂದ ಪ್ರೀತಿಯಿಂದ ಏನೋ ಒಂದು ತಗೊಂಡವಳೆ.
ಚೆನ್ನಾಗಿದ್ರೆ ಸಾಕು.
ನಿನಗೆ ನೀನ್ ತಗೊಂಡ್ರದ?
ನಂಗೂ ತೋರಿಸಲಿ ಏನಂತ.
ಓ, ಈ ತರ ಎಲ್ಲ.
ಚಿನ್ನ.
ತೋರ್ಸು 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 first. What is even that?
Let me.
ಓ ಕಲ್ಯಾಣಿದು
ಹೋಗ್ಬಿಟ್ಟು.
ಸೆಪ್ಟೆಂಬರ್ ಎಂತಲ್ಲ ಅದು? September ring.
ಅಲ್ಲ, ಅದರಿಂದನೇ ದೊಡ್ಡ ಬ್ರಹ್ಮಾಂಡ ರಿವೀಲ್ ಆಗಿರೋದು. Thanks to September. ಆಯ್ತಲ್ವಾ? ಎಳೆ ಮಕ್ಕಳು ಕೊಟ್ಟವ್ರೆ. ಓ, ರಿವೀಲ್ ಆಗೋಯ್ತಿಲ್ಲ.
ಈ ಕಡೆ
ಏ, ಎಷ್ಟ್ ಚೆನ್ನಾಗ್ ಕಾಣತ್ತೆ.
ಚೆನ್ನಾಗಿ ಕಾಣುತ್ತೆ. ಅದು ತೆಗೆದ್ರೆ ಚೆನ್ನಾಗಿ ಕಾಣುತ್ತೆ ಇನ್ನು ಆ ಕಡೆದು.
ಏ, ಅದ್ ತೆಗಿಯಲ್ಲ, ಸೀರೆ ಉಟ್ಕೊಂಡಾಗ ಹಾಕೊಳಕ್
ಈಗ ಅದಕ್ಕೊಂದು ಹೋಲ್ ಮಾಡ್ಬೇಕಲ್ಲ ಈಗ.
ಹೊಸ ಸೆಪ್ಟೆಂಬರ್.
ಏ, ಓಲಿಲ್ಲ ಇಲ್ಲ.
ಹಂಗೆ ಇಲ್ಲ.
ಹೋಲಲ್ಲ, ಬಿದ್ದೋಗಲ್ಲ, ಅದು ಹಂಗೆ ಹಿಂಗಿರ್ತದೆ.
ನಾನೇ ತೆಗಿಬೇಕು ಫೋರ್ಸ್ ಮಾಡಿ, ಬಿದೋಗಲ್ಲ.
ಅಯ್ಯ, ಚಂದ್ರ ಚಂದ್ರ ಮಗ.
ದುಡ್ಡು ಕೊಡಿ.
ಯಾಕ?
ರಕ್ಷಾಬಂಧನ್ ಗಿಫ್ಟ್ ಅಲ್ಲಿ.
ಇದೇ ಸೆಪ್ಟೆಂಬರ್ ರಿಂಗು.
ದುಡ್ಡು ಕೊಡಿ ಅದಕ್ಕೆ.
ನಾವೆಲ್ಲ ನಾವು ಸೀಕ್ರೆಟ್ ಪ್ಲಾನ್ ಮಾಡ್ತಾ ಇದ್ದೇವೆ ನಾವು. ನಿಂಗೆ ಆಮೇಲೆ ಗೊತ್ತಾಗುತ್ತೆ ನಿಂಗೆ. ಸೀಕ್ರೆಟ್ ಆಗಿ ಏನೋ ಪ್ಲಾನ್ ಮಾಡಿ. ಶಿವಕುಮಾರ್ ಹೇಳ್ಬೇಡ ಮಗ. ನಿಮ್ಮಪ್ಪ ಇಷ್ಟು ಕ್ಲಾಸ್ ತಗೊಂಡವ್ರು ನಮಗೆ, ಇಷ್ಟು ಕ್ಲಾಸ್ ನಮಗೆ.
ಯಾರಿಗೆ?
ರಾಜ್ಕುಮಾರ್ ಫಿಲಮ್ ನೋಡು ಕುದುರೆ ಮ್ಯಾಕೆ ಹೆಂಗ್ ಹತ್ತದ್ನ ನೋಡಲ್ಲಿ, ಹೆಂಗ್ ಆಡ್ತಾವನ.
ನೋಡ ಗಾಡಿ ಹೆಂಗ್ ಬಂದಿದ್ದಾಳೆ.
ಗಾಡಿ ಹೆಂಗ್ ಬರ್ತದಲ್ಲಿ?
ಕಾರ್ ಹೋದ ಯಾಕೆ ಕಾರು ಈಗ ಹಾಡು ಕೇಳು ಹೆಂಗಿದ್ದು.
ಹಾಡು ಏ ಹಾಡಿ ಹಾಡಿ ನೋಡು, ಹಾಡು ಯಾವ ಹಾಡು?
ಮೌನವ ಹೆಂಗಿದ್ದಂತ ಕೇಳು.
ಹೇಳಿ ಹೇಳಿ ಹಾಡು ಒಂದ್ಸತಿ. ಏ ಒಂದ್ ಎರಡು ಸಾಲ ಬಿಡಿ ಹೆಂಗೆ ನೋಡುವ.
ನೋಡಲಿ.
ಅಪ್ಪನ ಆಸ್ಪತ್ರೆಗೆ.
ಒಳಗಡೆ ಅಡುಗೆ ಮಾಡ್ತಾ ಇದ್ದಾರೆ ಅಂತ ನಮಗೆ ಕುತ್ಕೊಳ್ಳೋಕ್ಕಾಗದೆ.
ಬೈಕ್ ಬೇಕಾ?
ಬೈಕ್ ಯಾಕೆ?
ಸುಮ್ಮನೆ ಆಚೆ ಬರೋದಂತ.
ನಡ್ಕೊಂಡು ಹೋಗಿ ಬೈಕ್ ತೊಳ್ಕೊಯ್ತೆ, ನಡ್ಕೊಂಡು ಜೊತೆಗೆ ಹಂಗೆ ಸೈಕಲ್ ಥರ.
ಕುತ್ಕೋಬೇಕಾ? ಒಳಗೆ ಕುತ್ಕೋಬೇಕಾ? ಮಯೂರ ನೋಡ್ಬೇಕಾ?
ನಾವು ವಾಕಿಂಗ್ ಹೋಗ್ತಾ ಇದ್ವಿ ಸದ್ಯಕ್ಕೆ. ಇಲ್ಲ, ನನ್ನ ಕಾರ್ ನೋಡ ಹೆಂಗೈತೆ. ನೀ ತೂ ಜೋ ಕಟ್ಟದೇ ರನಿಯ ಸಜ್ದೇ ರನಿಯ.
ಇದಲ್ಲ
ಅದಲ್ಲ ಕಣೆ, ಈ ಕಡೆ
ಬರ್ಬೋದು.
ಫುಲ್ ಪರ್ಸನಲ್ ಲೈಫ್ ಮಾತಾಡ್ತಾ ಇದ್ದಾರೆ, ಪರ್ಸನಲ್ ಲೈಫ್ ಎಕ್ಸ್ಚೇಂಜ್ ಮಾಡ್ಕೊತಾ ಇದ್ದಾರೆ.
ಬೆಂಗಳೂರಿಗೆ ಆರಾಮ 3 ಅವರ್ ಹೆಂಗ್ ಹೋಯ್ತು ಅಂತ ಗೊತ್ತಾಗಲ್ಲ, ನೆಲಮಂಗ್ಲದವರೆಗೂ. ಇಲ್ಲಂತೂ
ಇವತ್ತು mysuru ಇಗೆ ಬಸ್ಸಲ್ಲಿ ಬಂದು ನಮ್ಮ ಕತೆ ಕೇಳಬೇಡಿ, ಅದನ್ನೇ ಹೇಳ್ತಾನೆ. mysuru ಚನ್ನಪಟ್ಟಣದಿಂದ ಬೆಂಗಳೂರಿಗೆ ಹೋಗ್ಬೋದು, mysuru ಇಗೆ ಹೋಗೋಕ್ಕಾಗಲ್ಲ ಅಂತ. Full road worst road.
ನೀರ ಬಿಟ್ಟು ನೆಲದ ಮೇಲೆ
ಪ್ಯಾಸನ್ಸು ನಡೀತಾ ಇದೆ. ಏನದು ರಜೆ ಕೊಟ್ರೆ?
ನಿಮ್ಮ ಫ್ರೆಂಡು ಸೋ ತಗೊಂಡ ಚಪ್ ತಗೊಂಡಪ್ಪ.
ಮಗ ಸಖತ್ತಾಗಿದೆ, ಸೂಪರ್ ಬೊಂಬಾಟ್ ಪೆಂಟಾಸ್ಟಿಕ್. ಹೆಂಗದೆ, ಚೆನ್ನಾಗಿದೆ ಫೀಲು?
ಚೆನ್ನಾಗೈತಕ್ಕಪ್ಪ, ನಿನ್ ಫ್ರೆಂಡ್ ತಗೊಂಡಿರೋದು.
ಫ್ರೆಂಡು ಅಲ್ಲ, ನಿಮ್ಮ ಮಗ.
ಇಲ್ಲ, ನಿನ್ ಫ್ರೆಂಡ್.
ಅದೇ ನನ್ನ ಫ್ರೆಂಡ್, ನಿಮ್ಮ ಮಗ ಅಂತ ಮಗ ತಗೊಂಡಿರೋದು ಅಂತ ಹೇಳ್ತಾರಲ್ಲ.
ಅಲ್ಲ, ನಿಮ್ಮ ಮಗ ಅಂತ ಹೇಳಿ.
ಸುಮ್ಮನೆ ಒಂದು ರೌಂಡ್ ಕಾವಲ್.
ಕಷ್ಟ ಸುಖ ಮಾತಾಡಕ್ ಹೋಗೋರೆ.
ಇದೇನೋ ಗಂಟ್ಲು ಸರಿ ಇಲ್ಲ ಅಂದಿದ್ದಕ್ಕೆ ಶಿವಕ್ಕ ಮಾಡ್ರ ಕಷಾಯ ಕೊಟ್ಟಿದ್ದಾರೆ. ಕುಡಿ ಬಸ್ಸು, ರಿಯಾಕ್ಷನ್ ನೋಡುವ. ಕುಡಿ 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 ಕುಡಿ.
5 ಗಂಟೆನೆ ಎಲ್ಲ ಒಬ್ರು ಇರ್ತೀರ ಪಾಪ.
ಚೆನ್ನಾಗಿದ್ಯಾ?
ಹೆಂಗೈತೆ ಹೋಮ್ ಮೇಡ್ ಕಷಾಯ?
ಅಂತವ್ನೆ.
ಎಲ್ಲ ಓಡ ಓಡ್ಬೇಕು ಹಂಗೆ.
ನಾನು ಬೆಳಗ್ಗೆ ಹೆಂಗ್ ಕುಡ್ತೀನಿ ಹೇಳಿ? ಹಿಂಗ್ ಕುಡ್ಕೊಳ್ಳೋದು, ಹಿಂಗ್ ಬಾಯ್ ಮುಚ್ಕೊಳ್ಳೋದು.
ಕುಡಿತಾ ಇದ್ರು ಜನ ಇದನ್ನ ಮಾಡ್ತಾರೆ.
ಯಪ್ಪ.
ಕಷಾಯ ಅಲ್ಲ ಇದು, ನೆಕ್ಸ್ಟ್ ಲೆವೆಲ್.
ಶಿವಕುಮಾರ್ ಇನ್ನೂ ಟ್ರೈ ಮಾಡ್ಬೇಕು.
ಜೇನುತುಪ್ಪ ಬೇಕಾದ್ರೆ ಹಾಕೋ.
ಸಕ್ಕರೆ ಹಾಕಲಿ ಹಾಕ.
ಓ, ಕಣ್ಣೀರೇ ಬಂದ್ಬಿಡ್ತು ನಂಗೆ.
ಬಿಸಿ ಐತೆ, ಸ್ವಲ್ಪ ಆರ್ಬೇಕು.
ಚೆನ್ನಾಗಿದೆ ಶಿವಕುಮಾರ. ನಿಮ್ಮ ಊಟಕ್ಕೆ ಫೋನ್ ಮಾಡಿ.
ಅಲ್ಲ, ಊಟ ಮಾಡ್ತೇನೆ ಅಂತ ಕೇಳಂಗಿಲ್ಲ, ಎಷ್ಟು ಮಾಡ್ತೀಯ ಅಂತ ಕೇಳ್ಬೇಕು.
ಊಟ ಮಾಡ್ತೀಯಲ್ಲ, ಊಟ ಮಾಡಿ.
ಅಲ್ಲ, ಎಷ್ಟು ಮಾಡ್ತೀಯ ಅಂತ ಕೇಳ್ಬೇಕು. That is the question. ಊಟ ಮಾಡ್ತೀಯ ಅನ್ನೋದು ಕ್ವಶನ್ ಅಲ್ಲ.
ಇಲ್ಲ, ಹೊಟ್ಟೆ.
ಬಪ್ಪ ಭಾಸ್ಕರ್, ನಮ್ಗೆ ಊಟ ಕೊಡ್ತಾರೆ, ಉಟ್ಕೊಂಡು ಊಟ ಮಾಡಿ ಹೊರಡವ ನಾವು.
ಗೈಸ್, ಶಿವಕುಮಾರ್ ಯಾಕೋ ಸೈಲೆಂಟ್ ಆಗ್ಬಿಟ್ಟವ್ರೆ, ಯಾಕೆ ಅಂತ ಕಮೆಂಟ್ ಹಾಕಿ.
ಊಟ ಮಾಡ್ತಾ ಇರೋರು ಯಾವ ಮಾತಾಡ್ತಾರೆ?
ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕಥೆಗೆ ಸ್ಫೂರ್ತಿ.
ನಾವು ಊಟ ಮಾಡಂಗ್ ನೀವು ಹೋಗಂಗಿಲ್ಲ.
ಅವ್ನು ನೀವು 12 ಗಂಟೆಗೆ ಊಟ ಮಾಡಿ 12 ಗಂಟೆವರೆಗೂ ಕಳಿಸ್ಬಿಡಿ ಅವ್ನ.
ನೀವು 12 ಗಂಟೆಗೆ ಮಾಡ್ತೀರಿ.
12 ಗಂಟೆವರೆಗೂ ಕಳಿಸಿ ಅವ್ನ.
ದೂರ ಹೋಗೋರು ಅಂತ ಕೊಡ್ತಾ ಇದ್ರು.
ನಾವು ದೂರ ಹೋಯ್ತೀವಿ ಇಲ್ಲಿಂದ, 280 ಕಿಲೋಮೀಟರ್ ದೂರ ಹೋಗ್ಬೇಕು ಅಂತ ಕೊಡ್ತಾರೆ ನಮ್ಗೆ.
ಒಂದೊಂದೊಂದು.
ಭಾಸ್ಕರ್, ನಾಚ್ಕೊಬಿಡಿ ಭಾಸ್ಕರ್, ನಮಗೆ ಮುದ್ದೆ ಬೇಕು.
ಸೇರಲ್ಲ ಕಣೋ, ಉದಾರ್ಸ್ತೀನಿ.
ಏ ಸೇರತ್, ನೀವೇನ್ ತಲೆಗೆಡ್ಸ್ಕೊಡಿ. ಯಾಕೆ ಯಾಕೆ ಯಾಕೆ?
ಒಂದೊಂದು ಮುದ್ದೆ ಕೊಟ್ರೆ ಒಂದೇ ಮುದ್ದೆ ಮಾಡ್ತಾರಲ್ಲ, ನೋಡ್ಕೊಂಡ್ಬಿಡ್ತಾರೆ, ಕಣ್ಣಾಕ್ತಾರೆ ಜನ.
ಎರಡು ಮುದ್ದೆ ಸೀರ್ಸಿ ಒಂದ್ ಮುದ್ದೆ ಮಾಡ್ತಾನೆ. ಲೇ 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 ಕಳ್ಳ.
ಮುದ್ದೆನೂ ಮಾಡಕ್ ಬರುತ್ತೆ ಕಣ.
ಮಾತಾಡಕ್ಕಾರು ಬಿಡ್ತೀರನ್ರು?
ಮುದ್ದೆನೂ ಮಾಡಕ್ ಬರುತ್ತೆ ಅಂತ
ಯಾರು ಕಣ್ಣಾಕಲ್ಲ.
ಏನ್ silent ಆಗಿದ್ರಿ ಅಂದ್ರಲ್ಲ ಇದಕ್ಕೆ?
ಕರಕುಶಲತೆ ತೋರಿಸ್ತಾ ಇರೋದು. ಕರಕುಶಲ ಒಂದು ಎಂತದ ಕಲೆ ಇದೆ ನಮ್ಮಲ್ಲಿ ಅಂತ ತೋರಿಸ್ತಾರೆ.
ಬಾರಿ.
ಎಷ್ಟು ಚೆನ್ನಾಗಿ ಕಟ್ತಾವ ನೋಡು.
ಜೈಲ್ ಸೇರ್ಕೊಂಡಿದ್ದೆ ಮುದ್ದೆ ತಿರಿಯಕ್ಕೆ. ಅಲ್ಲ.
ಭಾಸ್ಕರ್ ಅವ್ರು ಮಾತ್ರ ಮುದ್ದೆ ಹಾಕ್ಸ್ಕೊಳ್ದೆ ಗಿರೇಸ್ ಹಾಕ್ಸ್ಕೊತಾರೆ.
ಸಾಕು.
ಯಾಕೆ ಮುದ್ದೆ ಬೇಡ ನಿಮ್ಗೆ?
ಅವರು ಚೆನ್ನಾಗಿ ಮಾಡಿದಾರಲ್ಲ.
ಹಂಗೇನಿಲ್ಲ.
ಸೌತೆಕಾಯಿ ಸೌತೆಕಾಯಿ.
8 ಗಂಟೆಗೆ ಒಳ್ಳೆ ಊಟ ಮಗ, ಯಾವ ಹೋಟ್ಲಲ್ಲಿ ಸಿಗ್ತಿಲ್ಲ.
ಮುದ್ದೆ.
ಶಿವಕುಮಾರ್.
ಅಲ್ಲ, ಮುದ್ದೆಗೆ ವಾಡ್ದೆ ತಾನೆ.
ವಾಡ್ದೆತ್ತು ತಿಂತಾವನೆ ತೆಗಿ.
ಬತ್ತಿ ನನ್ನ ತಟ್ಟೆಗೆ ಬತ್ತಿ.
ಏನ್ ವಾಡ್ದು ಅದ್ರೊಳಗೆ ಇದು ಎಂತದ್ದು ಜಲಕ್ರೀಡೆ ಆಡ್ಸಿ ನೋಡಲಿ.
ಆಡ್ಸಿ ಉಳ್ಸಿಲು.
ಉಳ್ಸ್ ಉಳ್ಸ್ ಹಾಕು.
ಇಷ್ಟುದ್ದ ಕಟ್ತಾನೆ ಕಣ. ಮುದ್ದೆ ಗಂಟ.
ಗೈಸ್, ನನಗೆ ಊಟ ಜಾಸ್ತಿಯಾಗಿ ಏನಾಗೈತೆ?
ಸುಧಾರಿಸ್ಕೊತಾನೆ.
ಏನಾಯ್ತು ಮಗ ನಂಗೆ ಊಟ ಜಾಸ್ತಿ ಆಗಿ?
ಊಟ ಜಾಸ್ತಿ ಬಸರಾಗಿದೆ.
ಆ ಥರ ಆಗಿರೋದಕ್ಕೆ ಸಚಿನ್ ಅವರಮ್ಮ ನನಗೆ ಇದು ಮಾಡ್ಕೊಟ್ಟಿದ್ದಾರೆ.
ಕುತ್ತಿಗೆ ಬಂದೈತೆ.
ಉಸಿರಾಡಕ್ಕೆ ಆಯ್ತಾ ಇಲ್ಲ.
ಉಸಿರಾಡಕ್ಕೆ ಆಯ್ತಾ.
ಏ, ಅದೇನೋ ತಿನ್ಬಿಟ್ಟು ಬಂದೆ ಬರಗ ಅದ್ಕ.
ಬರ್ಗರ್.
ಅದಕ್ಕೆ ನೋಡು, ಭಾಸ್ಕರ್ ಏನು ತಿನ್ನಲ್ಲ, ಮೀಡಿಯಂ ಆಗಿರೋದು.
ಅವನ್ ತಿಂದ ನನ್ನ ಜೊತೆ.
ತಿನ್ನಿಲ್ವಂತ ಅವ ಕೇಳು.
ಓಯ್, ಸುಳ್ಳು ಹೇಳಿದ್ಯಾ ಆಗ್ಲೇ?
ನಾವು ಗೊತ್ತು, ಮೀಡಿಯಂ.
ಅಲ್ಲ, ಬರ್ಗರ್ ತಿಂದಿಲ್ಲ ಅಂತ ಸುಳ್ಳು ಹೇಳಿದ್ಯಾ?
ನಾನು ಹೊಟ್ಟೆ ಊಟ ಜಾಸ್ತಿ ಆದ್ರೆ ನನಗೆ ಒತ್ತಿನೇ ತಗೊಳ್ಳೋದು.
ನಾನ್ ಬೈಕ್ DL ಮಾಡ್ಸಕ್ ಹೋದಾಗ ಯಾರೋ ಒಬ್ಳಮ್ಮ ಇದ್ರ ಬಂದಿದ್ಲು.
ಕತೆ ಹೇಳ್ತಾವನೆ ಆಗ್ಲಿಂದ.
ಪೊಲೀಸ್ಗೆ
ಕತೆ ಹೇಳ್ತಲ್ಲ.
ಸ್ಟಾಪ್ ಅಂದ್ರೆ ನಿಲ್ಸ್ಲೇ ಇಲ್ಲ ತೆಗಿ.
ಭಾಸ್ಕರ, ಕತೆ ಕೇಳಿ ಸಾಕು, ನಡಿಲ್ಲ ಹೋಗವ.
ಶಿವನ ನೀವು ತಪ್ಪರ್ಥ ಮಾಡ್ಕೊಂಡು.
ಲ, ಕತೆ ಕೇಳಿ 1.5 ಗಂಟೆ ಹೋಗ್ಬೇಕಲ್ಲ, 85 ಕಿಲೋಮೀಟರ್ ಹೋಗ್ಬೇಕು.
ಹೇಳ್ತಾವನೆ.
ಏನ ಕತೆನಾ?
ಕತೆ ಹೇಳ್ತಾ ಇಲ್ಲ ಕಣ.
ಅದ್ ಯಾವ್ದೋ ಅಮ್ಮ ಸ್ಕೂಟಿ ಓಡ್ಸಿದ್ ಕತೆ ಹೇಳ್ತಾವ, ನೀ ಅದನ್ನ ಕೇಳ್ಕೊ ಕೂತಿದ್ಯಲ್ಲ.
ಅಂತ ಅನುಭವ ಎಲ್ಲ ಶೇರ್ ಮಾಡ್ಕೊತಾನೆ.
ಅನುಭವ?
ಅಂಕಲ್ ಜೊತೆ.
ಮಗ, ಅನುಭವ ಶೇರ್ ಮಾಡ್ತಾ ಇದೀಯಾ? ಹಾ?
ಗಾಡಿ DL ಮಾಡ್ಕೊಂಡು ಓಡ್ಸಲ್ಲಪ್ಪ.
DL.
ಅನುಭವ ಲೋ ಇಲ್ಲಿ ಅನುಭವ. ಏ, ನಾನು ಹೇಳ್ತೀನಿ, ಏನೋ ಅನಾಹುತ ಆಗೋಯ್ತಪ್ಪ. ಶಂಕರ್ ದೇವ್ರು ಬರ್ತಾರೆ, ಶಂಕರ ಅವ್ನ ಹೆಂಡ್ತಿ ಕಬ್ಬನ್ ಗದೆಲ್ಲ ಅಲ್ಲಾಡ್ಸ್ಬಿಡ ಕಣಪ್ಪ. ಅನುಭವ ಹೇಳ್ಕತ ಇದೆಯಾ ಮಗ?
ಸುಮ್ಮನಿರ್ಲಲ್ಲ.
ಸುಮ್ನಾರ ಇರಲ್ಲ.
ಹಿಂಗೋಳು ಕತೆ ಇದ್ರಲ್ಲ ಅವನ್ನ.
ಹುಡುಗ ಪಾಪ ಮೊದ್ಲೇ ನೊಂದಿ.
ಲೋ ನಡ್ರ, ಹೋಗೋ ಬಿಡ್ರ, ನಮ್ಮ ಹೋಯ್ತೀವಿ ನಾವು. ನಡ್ಲಪ್ಪ, ಎದ್ದಳ್ಳಪ್ಪ, ಇಷ್ಟೋ ಗಂಟ ಹೋಗೋಣ ಹೋಗೋಣ ಅಂದವನು.
ಎಂತ ನನ್ ಮಗ ನಾನು ಹಿಂಗ್ ಹೇಳ್ತಾನೆ.
ಲೋ, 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 ಇಷ್ಟೊತ್ತ ಲೋ, ಎದಳು ಎದಳು ಅಂತ ಎಷ್ಟೊತ್ತ
ಆಂಟಿ ಹೇಳಿದ್ ಕೇಳಿಸ್ಕೊಂಡ.
ಭಾಸ್ಕರ ಅಷ್ಟೊತ್ತಿಂದ ಕೇಳ್ದ.
ಏನಂತ?
ಅದಕ್ಕೆ ಎದ್ದೇಳ ಹೋಗವಂತ.
ನಾನು ಅವಾಗ್ಲೇ ಹೊಟ್ಟೆ ಇದಾಗೈತೆ ಅಂತ ಎಂತದ ವಿಳೆಲೆ ತಿನ್ನೋಣ ಅಂತ ಕುತ್ಕೊಂಡಿದ್ದೆ.
ಸುಮ್ನೆ ಕೂತ್ಕೊಂಡಪ್ಪ.
ಈಗ ಎದಳು ಮಗ, ಈಗ ಎದಳಾಯ್ತು.
ಎಲ್ಲಾರ್ ಕೈಲ ಹಾಕೊಂಡು ಆಯ್ತು.
ಛತ್ರಿ ನನ್ನ ಮಗ ಆಗ್ಲೇ ಕೇಳಿಸಿಲ್ಲ, ಕೇಳಿಸ್ಕೊಡಿ.
ನೀನ್ ಎದ್ರ
ಛತ್ರಿ.
ಛತ್ರಿನ ನನ್ನ ಮಗ ಉದಯ್.
ಮತ್ತೆ ಸಾಕಾಗಿ ಸುಮ್ನೆ ಕುತ್ಕೊಂಡ ಸೈಲೆಂಟ್ ಆಗಿ.
Thank you, thank you, thank you so much. ಲೋ, ನಡಿಲ್ಲ
ನನ್ನಂತ ಛತ್ರಿ ನನ್ನ ಯಾರಿಲ್ಲ ಅಂತ ಹೇಳತ್ತಿಗೆ.
ನೋಡಿಮ್ಮ, ನನ್ನಂತ ಛತ್ರಿ ಮಗ ಯಾರು ಸಿಗಲ್ಲ. ಹಾ, ರಜೆಗೌಡ್ರ ಬರ್ತಾ ಆಂಟಿ ಟಾಟಾ.
ಭರವಸೆ ಬರ್ಬೇಕು ಬೇಗ. ಬಾಯ್.
ಉದಯ್ ಬೆಳಿಗ್ಗೆ ಹೋಗ ಇರು.
ಹಾ, ಏ ಇಲ್ಲ, ಇವನ್ಗೆ ಇವನ್ ದಡ ದಡ ಸೇರಿಸ್ಬೇಕು ನಾನು, ಇನ್ನು ಚೆನ್ನಾಗಿ ಬರ್ತೀನಿ.
ಅವ್ನ್ ಬರ್ದಾಗ ಭಾಸ್ಕರ್
ಭಾಸ್ಕರ ನೀನು ಆಗ್ಲೇ ಅಲ್ಲ, ಇವತ್ತು ಒಂದಿನ ಬಂದ್ಬಿಟ್ಟು ಆಂಟಿ ಟೀಮಿಗೆ ಸೇರ್ಕೊಬಿಟ್ರಲ್ಲ.
ಏ ನಡಿಯಲೆ. ಏ ಗೊತ್ತು ಅವ್ರಿಗೆ, ನನ್ಗಿಂತಲೂ ಗೊತ್ತು ಅವ್ರಿಗೆ ಚೆನ್ನಾಗಿ.
ಹಾ, ಶಿವಕನ್ ಕರ್ರಿ. ಹೆಂಗೆ ಮಗ?
ಏ, ಬಾಡಿಗೆ ಕೊಟ್ಟೋಗಿ.
ಅನ್ಲಾಕ್ ಆಗೈತೆ, ಅನ್ಲಾಕ್ ಆಗೈತೆ.
ಇಲ್ಲ ಕಣ,
ಹಾಂ, ಅಲ್ಲೇ ಒತ್ತು ಟಚ್ ಮಾಡು.
ಕೈ ಮಾಡಿಸಿ ಗಾಡಿ ರೆಡಿ ಮಾಡ್ತೀನಿ ಬಾ.
ಐ, ಚೀಲ ಇಟ್ಟಿದ್ದಕ್ಕೆ ಬಾಡಿಗೆ ಕೊಟ್ಟೋಗಿ.
ಏನ
ಬಾಡಿಗೆ ಅಂತ ಕೊಟ್ಟೋಗು ನನ್ನ ಹೆಂಡತಿಗೆ.
ಚೀಲ ಇಟ್ಟಿದ್ದಕ್ಕೆ
ಇಲ್ಲ, ಲೈಟ್ ಲೈಟ್ ಬತ್ತಲ್ಲ.
ಲವ್
ವಾ,
ಏನೋ ಕನೆಕ್ಷನ್ ಲೂಸ್ ಆಗಿತ್ತು, ಚೆಕ್ ಮಾಡಿಸಿ.
ನೋಡ್ಕೋಬೇಕು ತಾನೆ ಅಲ್ಲೇ.
ಕನೆಕ್ಷನ್ ಬಿಟ್ಟೈತೆ ಮಗ. ಏನ
ಅಲ್ಲ ಇಲ್ಲಿ ಮಡಿಕೊಂಡಿದ್ರಲ್ಲ ನೀವು
ತಗೋ ಚಪ್ಪಲಿ ಇರೋದೆಲ್ಲ
ಕಾರಿಗೆ ಎಷ್ಟು ಕೊಟ್ಟೆ?
ಲೋ, ಇದ್ರೊಳಗೆ ಏನೂ ಇಲ್ಲ ಕಣ, ನನ್ನ ಸ್ಲಿಪ್ಪರು
ಒಳಗೆ ತಗೋ ಇಟ್ಕೊಂಡಿದ್ರಲ್ಲ.
ಅಲ್ಲ, ಅಲ್ಲಿ ಏನು
ಶೂಗಳವೆ.
ಲೋ ಅದು ಲೋ ಹಂಗೆ ಕಟ್ಟಿಟ್ಬಿಡು ಮಗ, ಎಲ್ಲಾರು ಪಿಚ್ಬೇಡದ.
ಶೋರೂಮಲ್ಲಿ ಪೇ ಮಾಡಿದೆ ಅಷ್ಟನ್ನೇ ಪೇ ಮಾಡ್ಬೇಕು ಇವ್ರಿಗೂ.
ಇಲ್ಲ, ಅದ್ರೊಳಗೆ ಹೆಂಗೈತೆ ಕಾರು?
200 ತಾನೆ
ಲಕ್ಕ ಲಕ್ಕ ಲ್ಯಾಂಬೋರ್ಗಿನಿ, ಲಕ್ಕ ಲಕ್ಕ ಬಲಿನು.
ಲಕ್ಕ ಲಕ್ಕ ಲ್ಯಾಂಬರ್ಗಿನಿ ಥರ ಹೊರಡ್ತದೆ, ಹೊರಡ್ತಾ ಇಲ್ಲ, ಹೊಳಿತಾ ಇದೆ. ನನ್ನ ಟೀಮಿನ ಹೊತ್ತು ಫಸ್ಟು ಕಾರತ್ತ ಆಗ್ಲಿಂದ ನೋಡ್ತಾ ಇದ್ದೀನಿ ಎಲ್ಲ.
ನಾನು ಇಲ್ಲೇ ಅವಾಗ ಅಲ್ಲಿ ಹೆಂಗ್ ಹತ್ತಕ್ಕಾಗುತ್ತಾ ಶಿವ ಹೇಳು ಶಿವ, ಅಲ್ಲಿ
ಅವ್ರ ಟೀಮ್ ಜೊತೆ ಮಾತಾಡ್ತಾ ಇದೀಯಾ.
ಹತ್ತಕ್ಕಾಯ್ತದ ಹೊಡಿ ಗೊತ್ತಾಗಲ್ಲ ಹುಡುಗ.
ಹತ್ತಕ್ಕಾಗುತ್ತಾ? ಇಲ್ಲ ತಿರ್ಸ್ಕೊಬಾರೋ.
What is this, what is this guys?
ತಿರ್ಸ್ಕೊಬರೋ ಏನ್ ಗೊತ್ತಾ, mysuru ಇಗೆ ಬರೋ ಗಂಟ ಒಂಥರ ಇರ್ತಾನೆ, mysuru ಇಗೆ ಬಂದ್ಮೇಲೆ ಒಂದ್ ಆಟ ತೆಗಿತಾನೆ.
Tata Tata Tata.
ಲೇ ತಿರುಗಿಸ್ಬಾರಲೆ.
ಅಲ್ಲ ಬಾಸ್ಕಿ ಚಂದ್ರಪುರದಲ್ಲಿ ಚೆನ್ನಾಗಿರ್ತಾನೆ, ನಾವು ಕಂಡ್ರು ಒಂಥರ ಆಡ್ತಾನೆ.
ಓ ಏನ್ ನೀನು ಬಿಪಾಶಾ ಬಾಸು ನೀನು ಕಂಡ್ರೆ ಒಂಥರ ಆಡಕ್ಕೆ.
ಅವತ್ತು ವಿಡಿಯೋದಲ್ಲಿ ನೋಡಿಲ್ಲ, ವಿಡಿಯೋದಲ್ಲಿ.
Bye guys, bye bye.
ಒಳ್ಳೆ ಪದ ಆಗಿದೆ ಹೇಳ್ಕೊಂಡು ಊರ್ ಸೇರ್ಕ.
ಯಾಂಗ್ ಮಾ ಯಾಂಗ್ ಮಾ ಅಂತ ಹೋಯ್ತೀನಿ ಮಗ.
ಹೆಂಗ್
ಬಾಸ್ಗಲ್ಲ ನಾನಿಲ್ಲಿ ಮಾತಾಡ್ತೀನಿ, ಉದಯ ಲಾಕು ಉದಯ ಲಾಕು ಉದಯ ಲಾಕು ಅಂತ 3 ಸತಿ ಕರ್ದ.
ಒಂದ್ ಬುಂಡೆ ಬಿಡೋನಿಗೆ ಇನ್ ಸ್ವಲ್ಪ
ಬಾಯ್
Bye bye bye
see you,
bye Gagana aunty bye. ಏ ಸಡಿ ಬಾರ, ಆಂಟಿ ಕಾಣಿಸ್ತಿಲ್ಲ.
ಬಾಯ್ ಬಾಯ್ ಬಾಯ್.
ಆಂಟಿ ಬಾಯ್, ರಾಜಗೌಡ್ರ ಬಾಯ್, ಸಿಗುವ.
bye bye bye.
bye bye.
Sofa order ಕೊಡು.
ಹಾ ನಾಳೆ. ಲೋ ನೀನು ಅವ್ರ ಟೀಮ್ಗೆ ಹೋಗ್ಬಿಟ್ಟು ನೀನು ಈಗ ಚುಚ್ಕೋತಾ ಇದೀಯ, ತೆಗಿ ಚುಚ್ಕೋಬೇಡ ನೀನು. ನನ್ನ ಕಾರಲ್ಲಿ ಚಾರ್ಜರ್. ಅಯ್ಯ ಏನಾಯ್ತು ನಾಯಿಗಳು? ಮರಣವೂ ನೀನೇ, ನನ್ನೆದೆ ಹಾನವು ನೀನೇ. ಗೈಸ್, ಜರ್ನಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 1 ಅವರ್ ಆಗಿತ್ತು. ಒಂದು ಸಣ್ಣ ಬ್ರೇಕ್ ಕೊಟ್ಟಿದ್ದೀವಿ ಟೀ ಕುಡಿಯೋಕ್ಕೆ. ಯಪ್ಪ, ಇನ್ನೊಂದು 20 ಕಿಲೋಮೀಟರ್ ಇರಬೇಕು ಚನ್ನಪಟ್ಟಣ ತಲುಪ್ತೀವಿ. ತಲುಪೋಕ್ಕಿಂತ ಮುಂಚೆ ಒಂದು ಸಣ್ಣ ಟೀ ಕುಡಿದು, ಭಾಸ್ಕರ್ ಅವ್ರಿಗೆ ಜಾಸ್ತಿ ಊಟ ಆಗ್ಬಿಟ್ಟಿದೆ ಅಂತೆ, ಅದಕ್ಕೆ ಟೀ ಕುಡ್ಕೊ ಹೋಗುವ ಅಂತ ಬಂದ್ವಿ. ಟೀನಾ? ಟೀ ಗೈಸ್, ಟೀ ಕುಡಿದು ಹೊರಡ್ತಾ ಇದ್ದೇವೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ನಮ್ಮ ರೂಮನ್ನು ತಲುಪುತ್ತೇವೆ ನಾವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಧನ್ಯವಾದಗಳು.
ಧನ್ಯವಾದಗಳು. ರೂಮ್ಗೆ ಹೋಗಿ ಸಿಗ್ತೇವೆ. ಸೊ ಗೈಸ್, ಫೈನಲಿ ರೂಮ್ ಬಂದು ತಲುಪಿದ್ದೀವಿ. ಮಲಗುವ ಸಮಯ. ಭಾಸ್ಕರ್ ಅವರು ಹಾಲಲ್ಲಿ ಮಲಗಿದ್ದಾರೆ, ನಾನೀಗ ಮಲಗಬೇಕು. ಹಾಂ, ಡ್ರೈವ್ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಸೊ ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.